ಎರಡು ದಿವಸಗಳಾಗಿವೆ ಲೀಗ್ ಮ್ಯಾಚು ಈಗಾಗಲೇ ಅಂತಿಮಗೊಂಡಿದೆ ನಿನ್ನೆ ತಾನೇ ಇವತ್ತು ಪ್ಲೇ ಆಫ್ ಮ್ಯಾಚ್ ಪ್ರಾರಂಭ ಆಗಿದೆ ಪ್ರಥಮವಾಗಿ ಫೈ ಇವತ್ತು ಪ್ಲೇ ಪ್ಲೇ ಆಫ್ ಮ್ಯಾಚ್ ಅಂದರೆ ಸೆಮಿಫೈನಲ್ ಮೂರು ಮ್ಯಾಚು ಸೆಮಿಫೈನಲ್ ಮತ್ತು ಒಂದು ಫೈನಲ್ ಪಂದ್ಯಾವಳಿ ಅದರ ಮಧ್ಯೆ ದಿನಾಂಕ ಹನ್ನೊಂದನೇ ತಾರೀಕಿನಂದು ನಮ್ಮ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಅಲ್ಲಿ ಆಡಿದಂಥ ಅಂಡರ್ ನೈನ್ಟೀನ್ ಮಹಿಳಾ ತಂಡ ವಿಶೇಷವಾಗಿ ಮೈಸೂರು ಮತ್ತು ಬೆಂಗಳೂರು ಎರಡು ಮೈಸೂರು ನಂತರ ಮತ್ತು ಬೆಂಗಳೂರು ತಂಡ ಎರಡು ತಂಡಗಳು ಇದು ಪ್ರದರ್ಶನ ಒಂದು ಮ್ಯಾಚನ್ನಾಗಿ ಪ್ರದರ್ಶನವನ್ನು ಮಾಡಲಿದ್ದಾರೆ ಅದು ದಿನಾಂಕ ಹನ್ನೊಂದನೇ ತಾರೀಕು ಸಂಡೇ ದಿವಸ ಅದೇ ದಿನಾಂಕ ಹನ್ನೊಂದು ಹನ್ನೊಂದು ಸಂಡೇ ಈ ಒಂದು ಪಂದ್ಯಾವಳಿ ಭಾಳ ವಿಶೇಷವಾಗಿ ಸುಮಾರು ಹದಿನಾಲ್ಕು ತಂಡದ ಮಾಲೀಕರು ಹೊಂದಿರುವಂಥ ಒಂದು ಕ್ರೀಡಾಕೂಟ ನಾವು ಏರ್ಪಡಿಸಿ ಏರ್ಪಡೆ ಏರ್ಪಡವನ್ನು ಮಾಡಿದ್ವಿ ಅದರಲ್ಲಿ ಹದಿನಾಲ್ಕು ತಂಡದ ಮಾಲೀಕರು ಸಕ್ರಿಯವಾಗಿ ಪಾಲ್ಗೊಂಡು ಸುಮಾರು ಹದಿನೆಂಟು ಜನ ಒಂದು ತಂಡಕ್ಕೆ ಹದಿನೆಂಟು ಜನ ಅದರಲ್ಲಿ ಕಡ್ಡಾಯವಾಗಿ ಆರು ಜನ ನಾವು ಗ್ರಾಮೀಣ ಕ್ರೀಡೆಗಳು ಏನೋ ನಮ್ಮ ಮತ್ತು ಕ್ಷೇತ್ರದ ಕ್ರೀಡಾಪಟುಗಳಿಗೆ ಮಾತ್ರ ಗ್ರಾಮೀಣ ಕ್ರೀಡೆಗಳ ಕ್ರೀಡಾಪಟುಗಳನ್ನು ಕೂಡ ಒಳಗೊಂಡಂತೆ ಆರು ಜನ ಕಡ್ಡಾಯವಾಗಿ ತಂಡದಲ್ಲಿ ಆಡಬೇಕು ಅಂತೇಳಿ ನಾವು ಪ್ರದೇಶ ಮಾಡ್ತೀವಿ ಆ ರೀತಿ ಈಗಾಗಲೇ ಮೂವತ್ತೆರಡು ದಿವಸಗಳ ಈ ಪಂದ್ಯಾವಳಿ ಭಾಳ ಯಶಸ್ವಿಯಾಗಿದೆ ಇವತ್ತು ಈ ಒಂದು ಪಂದ್ಯಾವಳಿ ನಡೆದಿದೆ ಅನ್ನೋ ಮಾತನ್ನು ಹೇಳ್ತಾ ಏನು ಆ ದಿನಾಂಕ ಹನ್ನೊಂದನೇ ತಾರೀಕು ನಡೆಯುವಂಥ ಒಂದು ಪ್ರದರ್ಶನ ಮಹಿಳಾ ಮ್ಯಾಚ್ಗೆ ನಾವೀಗಾಗಲೇ ನಮ್ಮ ತಾಲೂಕಿನ ಎಲ್ಲ ಸಾಲ ಕಾಲೇಜುಗಳಿಗೆ ನಾವು ಈಗಾಗಲೇ ಪತ್ರವನ್ನು ಬೆಳೆಸಿದ್ದೇವೆ ನಮ್ಮ ಉಪಾಧ್ಯಕ್ಷರಂಥ ಸುವಾರ್ಧ ಅವರು ಮತ್ತು ನಮ್ಮ ಕಾರ್ಯಕರ್ಶಿಗಳಂತಹ ಜೀವ ಮಧ್ಯೇಶ್ವರು ಮತ್ತು ನಮ್ಮ ಎಲ್ಲ ಸದಸ್ಯರು ನಮ್ಮ ಕೀರೋ ಕಾಮ ನಮ್ಮ ಹೊಸ ಸದಸ್ಯರಂಥ ಸಬ್ಬೀರ್ ಭಾಗವಾನ್ ಇರ್ಬೋದು ನಮ್ಮ ಅಮೃತ್ ಬಿಜ್ಜಲ್ ಇರ್ಬೋದು ಮಧ್ಯೇಶ್ ಅಲ್ವಾಡ್ದವರು ನಮ್ಮ ನಾಗಣ್ಣ ಬಾರಿಗಿಡದವರು ಮತ್ತು ಮೌಲೇಶ್ ಮಂಡಿಹಟ್ಟರು ಇವರೆಲ್ಲರನ್ನು ಒಳಗೊಂಡಂಥ ಈ ಒಂದು ಪಂದ್ಯಾವಳಿ ಭಾಳ ಯಶಸ್ವಿಯಾಗಿ ಬಂದಿದೆ ಫೈನಲ್ ಪಂದ್ಯಾವಳಿ ಹಂತಕ್ಕೆ ನಾವು ತಲುಪಿದ್ದೀವಿ ಏನು ದಿನಾಂಕ ಹನ್ನೆರಡನೇ ತಾರೀಕಿನಂದು ಅಂತಿಮ ಒಂದು ಫೈನಲ್ ಒಂದು ಮ್ಯಾಚ್ ಕೂಡ ಅವತ್ತು ಒಂದೇ ಪಂದ್ಯಾವಳಿ ಈಗ ನಾಲ್ಕು ದಿವಸಗಳ ಕಾಲ ಕೇವಲ ಒಂದೊಂದೇ ಪಂದ್ಯಾವಳಿಗಳು ನಡೆಯುತ್ತೆ ಇವತ್ತು ಮತ್ತು ನಾಳೆ ನಾಡಿದ್ದು ಏನು ಒಂದು ಪ್ರದರ್ಶನ ಒಂದು ಪಂದ್ಯಾವಳಿ ಆಗುತ್ತೆ ತದನಂತರ ಫೈನಲ್ ಪಂದ್ಯಾವಳಿ ಹೋಗಿ ಫೈನಲ್ ಪಂದ್ಯಾವಳಿ ಆದ ನಂತರ ಬಹುಮಾನ ವಿತರಣೆ ಕಾರ್ಯಕ್ರಮವು ಕೂಡ ನಾವು ಸನ್ಮಾನ್ಯ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಸ್ ಆರ್ ಶಂಠಿಯವರ ವೃತ್ತದಲ್ಲಿ ಏನು ಒಂದು ಫೈನಲ್ ಪಂದ್ಯಾವಳಿ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ನಾವು ಅಲ್ಲಿ ನಡೆಸಬೇಕು ಅಂತ ನಿರ್ಧಾರವನ್ನು ಮಾಡಿದ್ದೀವಿ ಅದರ ಜೊತೆಗೆ ಅನೇಕ ಮನೋರಂಜನೆ ಕಾರ್ಯಕ್ರಮಗಳು ಕೆಲವಷ್ಟು ಕಲಾವಿದರು ಬಂದ ಪ್ರದೇಶ ಕಾರ್ಯಕ್ರಮ ಅನ್ನೋದು ಮಾತನ್ನು ನಾನು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಮೆಡಿಕಲ್ ದೃಶ್ಯ ಹಾಗೂ ಉದ್ರ ಮಾಧ್ಯಮದ ಮುಖಾಂತರ ನಾನು ಎಲ್ಲ ಸಮಸ್ತ ಊರು ಮತಕ್ಷೇತ್ರದ ಜನತೆಗೆ ಕ್ರೀಡಾಪಟುಗಳಿಗೆ ಕ್ರೀಡಾಭಿಮಾನಿಗಳಿಗೆ ಕ್ರೀಡಾ ಪ್ರೋತ್ಸಾಹಕರಿಗೆ ಈ ಒಂದು ಸಂದೇಶವನ್ನು ನಾನು ಕೊಡೋದಕ್ಕೆ ನಾವೆಲ್ಲರೂ ಬಂದು ಈಗಾಗಲೇ ಕಳೆದ ಮೂವತ್ತೆರಡು ದಿವಸದ ನಂತರ ಅನೇಕ ಕ್ರೀಡಾ ಪ್ರೋತ್ಸಾಹಕರು ಅಭಿಮಾನಿಗಳು ಬಂದು ಪ್ರೋತ್ಸಾಹವನ್ನು ನೀಡಿದ್ವಿ ಫೈನಲ್ ಪಂದ್ಯಾವಳಿಗೂ ಕೂಡ ತಾವೆಲ್ಲರೂ ಬಂದು ಆಗಮ ಆಗಮಿಸಿ ವಿದ್ಯಾರ್ಥಿಗಳಾಗಿರ್ಬೋದು ವಿದ್ಯಾರ್ಥಿನಿಗಳಾಗಿರ್ಬೇಕು ಬಂದು ಪ್ರೋತ್ಸಾಹಿಸಿ ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕು ಮಾಧ್ಯಮದ ಮುಖಾಂತರ ನಾನು ವಿನಂತಿಯನ್ನು ಮಾಡ್ತಾ ಇವತ್ತೇನು ನಮ್ಮ ಕ್ರೀಡಾಕೂಟ ಕಳೆದ ಎಂಟು ಸೀಸನ್ ಭಾಳ ಯಶಸ್ವಿಯಾಗಿ ಬಂತು ಯಾಕಂದರೆ ಯುವಕರಲ್ಲಿ ಆ ಕ್ರೀಡಾ ಮನೋಭಾವನೆಯನ್ನು ಕ್ರೀಡಾ ಆಸಕ್ತಿಯನ್ನು ಇವತ್ತು ಇಚ್ಛಾಸಕ್ತಿಯನ್ನು ಉಳಿಸಬೇಕು ಬೆಳೆಸ್ಬೇಕು ಅನ್ನೋದೇ ಒಂದೇ ಇದು ರಾಜಕೀಯ ಉದ್ದೇಶಕ್ಕಾಗಿ ಆಗಿಲ್ಲ ಕೆಲವಷ್ಟು ಜನ ಮಾತಾಡ್ತಾರೆ ಇಲ್ಲಿ ಡ್ರಿಟಿಂಗ್ ನೀಡುತ್ತೆ ಇಲ್ಲಿ ಅದೇ ರೀತಿ ಬೇರೆ ಬೇರೆ ಚಟುವಟಿಕೆಗಳು ನಡೀತಾವಂತೇಳಿ ಕೆಲವಷ್ಟು ಜನ ಯಾಕಂದರೆ ಯಾರಿಗೆ ಕೈಲಿ ಆಗೋದಿಲ್ಲ ಅವರು ಮಾತಾಡುವಂಥ ಮಾತುಗಳಿದ್ದು ಯಾಕಂದರೆ ಅವ್ರಿಗೆ ಆ ಶಕ್ತಿ ದೇವರು ಕೊಟ್ಟಿಲ್ಲ ಪಾಪ ನಗರ ಅವರಿಗೆ ಆ ಇಚ್ಛಾಶಕ್ತಿನೂ ಇಲ್ಲ ಆಸಕ್ತಿನೂ ಇಲ್ಲ ಸುಮ್ಮನೆ ಅಲ್ಲಿ ಬೆಟ್ಟಿಂಗ್ ನೀಡುತ್ತೆ ಇದರ ಚಟುವಟಿಕೆಗಳು ನಡೆಯುತ್ತೆ ಒಂದು ಕ್ರೀಡಾ ಕುಲಕ್ಕೆ ಅವಮಾನವನ್ನು ಮಾಡಿಕೊಡ್ತಾರೆ ಮತ್ತು ಕಲಾವಿದರು ಬಂದು ಒಂದು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿದರು ನಮ್ಮ ರಾಜ್ಯ ಕಂಡ ಒಬ್ಬ ಅತುತ್ಮ ನಟ ನಮ್ಮ ಡಾಲಿ ಧನಂಜಯ್ ಆಗಿರ್ಬೋದು ಒಳ್ಳೆಯ ನಟರು ಮತ್ತು ಸಪ್ತಮಿ ಗೌಡ ಒಂದು ಒಳ್ಳೆಯ ಕಲಾವಿದೆ ಇಡೀ ರಾಜ್ಯ ಕಂಡ ಒಂದು ಶ್ರೇಷ್ಠ ಕಲಾವಿದ ಒಂದು ಚಲನಚಿತ್ರ ಕೂಡ ಬಂತು ಕಲಗಾರ ಅಂತ ಒಂದು ನೆಟ್ಟಿನಲ್ಲಿ ನೆಟ್ಟನೆಯನ್ನು ಮಾಡಿದಂಥ ನಾಯಕನಿಗೆ ಮತ್ತು ಅವರು ಬಂದಿದ್ರು ಮತ್ತು ಇಂದು ಅನೇಕ ಜನ ಸಂಜನಾ ಅವರು ಮತ್ತು ನಮ್ಮ ಬಾಳು ಅವರು ಬಂದಿದ್ದರು ಅನೇಕ ಜನ ಕಲಾವಿದರು ಕಲಾವಿದರಿಗೆ ಅವಮಾನ ಮಾಡುವಂಥದ್ದು ಮತ್ತು ಕ್ರೀಡಾಪಟುಗಳಿಗೆ ಅವಮಾನ ಮಾಡುವಂಥದ್ದು ಇವರು ಹುಟ್ಟು ಗುಣ ಆ ಹುಟ್ಟು ಗುಣಕ್ಕೆ ಏನು ಮಾಡೋಕ್ಕಾಗೋದಿಲ್ಲ ಅವ್ರು ಏನೇ ಅಂದರೂ ಕೂಡ ನಾವು ನಿಲ್ಲಿಸೋದಿಲ್ಲ ಇವತ್ತು ಬೆಟ್ಟಿಂಗ್ ಬಗ್ಗೆ ಅವರು ಮಾತಾಡ್ತಾರೆ ಒಂದು ರಾಷ್ಟ್ರದಲ್ಲಿ ಐ ಪಿ ಎಲ್ ನಡೀತೆ ಅನೇಕ ಪಂದ್ಯಾವಳಿ ನೀಡಿದ್ದಾವೆ ಯಾವ ರೀತಿ ಬೆಟ್ಟಿಂಗ್ ಆಗುತ್ತೆ ಅದರ ಮೂಲ ಕಾರಣ ಯಾರು ಅನ್ನೋದನ್ನು ನಾನು ಹೇಳಬಲ್ಲೆ ಆದರೆ ಆ ವಿಷಯಕ್ಕೆ ದೂರಕ್ಕೆ ಹೋಗೋದಿಲ್ಲ ಆದರೆ ಇವ್ರಿಗೆ ಹೇಳೋದು ಇಷ್ಟೇ ನಿಮಗೆ ಆ ಒಂದು ಆಸಕ್ತಿ ಇಲ್ಲ ಇಚ್ಛಾಸಕ್ತಿ ಇಲ್ಲ ಇವ್ರು ಮಾಡುವಂಥದ್ದು ಇವರು ನಿಮಗೆ ಜನದಾಗ ಈ ಜನ್ಮದಾಗ ಬರೆಯೋದಿಲ್ಲ ಮಾಡೋರಿಗೆ ಪ್ರೋತ್ಸಾಹವನ್ನು ಕೊಡುವಂಥ ಕೆಲಸ ಮಾಡಿ ಇವಾಗ ಸುಮ್ಮನೆ ಕೂತ್ಕೊಂಡು ಟೀಕೆ ಮಾಡುವಂಥದ್ದು ಟಿಪ್ಪೆ ಮಾಡುವಂಥದ್ದು ಸರಿಯಲ್ಲ ಸಮಾಜ ನೋಡ್ತಾ ಇದ್ದಾರೆ ಯುವಕರು ನೋಡ್ತಾ ಇದ್ದಾರೆ ಕ್ರೀಡಾಪಟುಗಳು ನೋಡ್ತಾ ಇದ್ದಾರೆ ಕಲಾವಿದರು ನೋಡ್ತಾ ಇದ್ದಾರೆ ಕಲಾವಿದರಿಗೆ ಏನು ಮಾಡಿದ್ವಿ ಕ್ರೀಡಾಪಟುಗಳಿಗೆ ಏನು ಮಾಡಿದ್ರು ಅನ್ನೋದು ಇಲ್ಲಿ ಸ್ಪಷ್ಟವಾಗುತ್ತೆ ಅದಕ್ಕೆ ನಮ್ಮ ಉದ್ದೇಶ ಇಷ್ಟೇ ನಾವು ಈ ಒಂದು ಹುಡುಗಿ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಅಸೋಸಿಯೇಷನನ್ನು ಇವತ್ತು ಕಳೆದ ಹತ್ತು ವರ್ಷ ಹನ್ನೆರಡು ವರ್ಷಗಳಿಂದ ನಿರಂತರವಾಗಿ ಕ್ರೀಡಾಪಟುಗಳಿಗೆ ಕ್ರೀಡಾ ಆಸಕ್ತಿಂತಹ ಯುವಕರಿಗೆ ಅವರು ಪ್ರೋತ್ಸಾಹಿಸದೆ ನಮ್ಮ ಮೂಡಿನ ಉದ್ದೇಶ ಅಂದರೆ ಕ್ರೀಡೆಯನ್ನು ಉಳಿಸ್ಬೇಕು ಕ್ರೀಡೆಯನ್ನು ಬೆಳೆಸಬೇಕು ಅದ್ರ ಜೊತೆಗೆ ಕಲಾವಿದರು ಈ ನಾಡಿನ ಹೆಸರಾಂತ ಕಲಾವಿದರು ಪಕ್ಷಾತೀತವಾಗಿ ಈ ಆಟ ಆಡ್ತಾ ಇದ್ದಾರೆ ಪಕ್ಷಕ್ಕೆ ಸೀಮಿತವಾಗಿಲ್ಲ ಇಲ್ಲೇನು ಕ್ರೀಡಾಪಟುಗಳು ಬಂದಿದ್ದಾರೆ ಯಾವುದೇ ಕಾಂಗ್ರೆಸ್ ಪಕ್ಷಕ್ಕೆ ಸೀಮಿತವಾದಂಥವ್ರು ಅಲ್ಲ ಗ್ರಾಮೀಣ ಮಟ್ಟದ ಯಾರೇ ಕ್ರೀಡೆ ಬಂದು ಇಲ್ಲಿ ಒಂದು ಡ್ರಾಯಿಂಗ್ ಅಲ್ಲಿ ಭಾಗವಹಿಸಿದ್ದಾರೆ ಅವ್ರಿಗೆಲ್ಲರಿಗೂ ಅವಕಾಶ ಕೊಡ್ತಾರೆ ಇದು ಪಕ್ಷಾತೀತವಾದಂಥ ವ್ಯವಸ್ಥೆ ಇದು ರಾಜಕೀಯ ಉದ್ದೇಶಕ್ಕಾಗಿ ರಾಜಕೀಯ ಹಿತಾಸಕ್ತಿಯಾಗಿ ಮಾಡುವಂಥದ್ದು ಅಲ್ಲ ಆದರೆ ಅವರಿಗೆ ಎಲ್ಲವೂ ಕೂಡ ರಾಜಕೀಯ ಅಂದರೆ ಕಾಮನೆ ಕಣ್ಣಿಗೆ ಹಳದಿನೇ ಕಾಣುತ್ತೆ ಹಳದಿನೇ ಕಾಣ ಅವ್ರ ಬಣ್ಣ ಕಾಣೋದು ಒಂದೇ ಹಳದಿ ಹಳದಿ ಕಣ್ಣು ಕಾಣೋರಿಗೆ ನಾವು ಏನು ಮಾಡೋಕ್ಕಾಗಲ್ಲ ಅದಕ್ಕೆ ನಾವು ಅಂಜೋದಿಲ್ಲ ಬಗ್ಗೋದಿಲ್ಲ ಚೆಕ್ಕೋದಿಲ್ಲ ನಮ್ಮ ಮನಸ್ಥಿತಿ ನಮ್ಮ ಇಚ್ಛಾಶಕ್ತಿ ಏನಿದೆ ಅದನ್ನು ಮಾಡಿ ತೋರಿಸೋರೆ ಪ್ರೋತ್ಸಾಹ ನಾವು ಈ ಜನ್ಮದಲ್ಲಿ ಹುಟ್ಟಿದ್ದೀವಿ ಭೂಮಿಯಲ್ಲಿ ಹುಟ್ಟಿದೀವಿ ಹುಟ್ಟಿದ್ದೀವಿ ಈ ತಾಲೂಕಿನಲ್ಲಿ ಹುಟ್ಟಿದ್ದೀವಿ ಅನ್ನೋ ಮಾತ್ರ ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಅದಕ್ಕೆ ನಾನು ಸಮಸ್ತ ಉಳಗುಂದ ಕ್ಷೇತ್ರದ ನಮ್ಮ ಹುಣಗುಂದಾಗೂರು ಮಕ್ಕಳು ಉಭಯ ತಾಲೂಕು ಸಮಸ್ತ ಯುವಕರಿಗೆ ಮತ್ತು ಯುವತಿಯರಿಗೆ ಕ್ರೀಡಾ ಅಭಿಮಾನಿಗಳಿಗೆ ಕ್ರೀಡಾ ಪ್ರೋತ್ಸಾಹಕರಿಗೆ ತಾವೆಲ್ಲರೂ ಬಂದು ಇಂಥ ಕ್ರೀಡಾಕೂಟಗೆ ತಾವು ಬೆಂಬಲವನ್ನು ನೀಡಿ ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿದಿರಿ ನಾನು ಮಾಧ್ಯಮದ ಮುಖಾಂತರ ತಮಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ ಈ ಫೈನಲ್ ಪ್ಲೇ ಆಫ್ ಮ್ಯಾಚ್ ಮತ್ತು ಫೈನಲ್ ಪಂದ್ಯಾವಳಿ ಮತ್ತು ಪ್ರದರ್ಶನ ಮಹಿಳೆಯರ ಒಂದು ವಿಶೇಷ ಪ್ರದರ್ಶನಕ್ಕೆ ಹೆಚ್ಚಿನ ಆಸಕ್ತಿಯನ್ನು ವಹಿಸಿದ್ದು ನಾವೆಲ್ಲರೂ ಬಂದು ಭಾಗವಹಿಸಬೇಕು ಮತ್ತು ಈಗಾಗಲೇ ಎಲ್ಲ ಶಾಲೆ ಕಾಲೇಜುಗಳಿಗೆ ನಾವು ಪತ್ರವನ್ನು ಕರೆಸಿದ್ವಿ ಅಲ್ಲಿ ವಿದ್ಯಾರ್ಥಿಗಳು ಕೂಡ ಬಂದು ಭಾಗವಹಿಸಿದರೆ ಅವರಿಗೆಲ್ಲ ವ್ಯವಸ್ಥೆಯನ್ನು ಮಾಡಿ ನಾವು ಕಳೆದ ಮೂವತ್ತೆರಡು ದಿವಸಗಳ ಪ್ರತಿ ಮಧ್ಯಾಹ್ನದ ಊಟವನ್ನು ಕೂಡ ಪ್ರೇಕ್ಷಕರಿಗೆ ಕ್ರೀಡಾಭಿಮಾನಿಗಳಿಗೆ ಕ್ರೀಡಾ ಕ್ರೀಡಾ ಪ್ರೋತ್ಸಾಹಕರಿಗೂ ಕೂಡ ಇಲ್ಲಿ ದಿವಸ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ ಮತ್ತು ನಾಳೆ ಪ್ರದರ್ಶನ ನಡೆಯುವಂಥ ಒಂದು ಮಹಿಳೆಯರ ಪ್ರದರ್ಶನ ಒಂದು ಪಂದ್ಯಾವಳಿಯಲ್ಲಿ ಕೂಡ ಬಂದಂಥ ವಿದ್ಯಾರ್ಥಿಗಳಿಗೆ ವಿಶೇಷವಾದ ಊಟದ ವ್ಯವಸ್ಥೆ ಅವರಿಗೆ ಏನು ನೀರಿನ ವ್ಯವಸ್ಥೆ ಅವರಿಗೆ ಪೆಂಡಾಲ್ ವ್ಯವಸ್ಥೆ ಅವರಿಗೆ ಆಸನದ ವ್ಯವಸ್ಥೆ ಎಲ್ಲವನ್ನೂ ಕೂಡ ವ್ಯವಸ್ಥೆಯನ್ನು ಮಾಡ್ತಾಯಿದ್ವಿ ಅದಕ್ಕೆ ಆದ ಕಾರಣ ನಾವೆಲ್ಲರೂ ಬಂದು ಈ ಕ್ರೀಡಾಪಟು ಯಶಸ್ವಿಗೊಳಿಸಬೇಕು ನಾವು ಕೂಡ ಇದರಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ನಾನು ಹುಡುಗಿನ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಅಸೋಸಿಯೇಷನ್ ವತಿಯಿಂದ ನಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಡ್ತೀನಿ ಪ್ರಯತ್ನ ಮಾಡ ಪ್ರಯತ್ನ ಮಾಡ್ತಾ ಇದ್ದೀವಿ ಕೆಲವಷ್ಟು ಜನ ಕ್ರೀಡಾಪಟುಗಳು ಬರೋದು ನಿರೀಕ್ಷೆಯಲ್ಲಿದೆ ಯಾಕಂದರೆ ಅನೇಕ ಪಂದ್ಯಾವಳಿ ನಡೆಯುವಂತರ ನಾವು ಪ್ರಾರಂಭದಲ್ಲಿ ಕೂಡ ನಾವು ಕೆಲವಷ್ಟು ಕ್ರೀಡಾಪಟುಗಳಿಗೆ ಪಿ ಪಿ ಎಲ್ಲು ಐ ಪಿ ಎಲ್ ಆಡಿದಂಥ ಏನೋ ನಮ್ಮ ಧರ್ಮದ ನಾಯಕರು ಕ್ರೀಡಾ ವಿಚಾರವನ್ನು ಇನ್ನೂ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ ಯಾರು ಬಂದರೆ ನಾವು ಕರ್ಕೊಂಡು ಮಾಡ್ತೀವಿ ಬರಲ್ಲ ಅಂದರೂ ಕೂಡ ಯಥಾಸ್ಥಿತಿ ಕಾರ್ಯಕ್ರಮ ನಡೀತೀವಿ